ಮೊದಲು ಕೊಳಲು ನುಡಿಸ್ತಾ ಇದ್ರಂತೆ ನೀವು, ಆಮೇಲೆ ತಬಲಕ್ಕೆ ಹೋದ್ರಿ. ಅವರು ತಬಲ ನುಡಿಸ್ತಾ ಇದ್ರು, ಕೊಳಲಿಗೆ ಬಂದರು.
ಸೊ ನೀನು ತಬಲಾನೇ ನುಡಿಸು, ಅವನು ಫ್ಲೂಟೇ ನುಡಿಸ್ಲಿ ಅಂಥೇಳಿ ಕಂಟಿನ್ಯೂ ಮಾಡಿದರು.
ವೆಂಕಟೇಶ್ ಗೋಡ್ಖಿಂಡಿ ಸಾರ್ ಅವರ ಮಗನಾಗಿ, ಪ್ರವೀಣ್ ಗೋಡ್ಖಿಂಡಿ ಅವರ ಅಣ್ಣನಾಗಿ ಏನು ಹೇಳ್ತೀರಾ?
ಅಣ್ಣ ತಮ್ಮಂದಿರು ನಾವು ಇಬ್ಬರು ಸೇರಿಕೊಂಡು ನಮ್ಮ ಸಂಗೀತವನ್ನು ಮುಂದುವರಿಸ್ಕೊಂಡು ಹೋಗೋದು.
ಕೊಳಲೇ ಯಾಕೆ ಇಂಟ್ರೆಸ್ಟಿಂಗ್ ಜಾಸ್ತಿ ಆಯಿತು?
Flute became my main instrument, the thing I love.
ನಿಮ್ಮ ಜರ್ನಿನಲ್ಲಿ ಒಂದು ತಿರುವು ಅಂತ ಬಂದಿದೆ, ಎದೆ ತುಂಬಿ ಹಾಡಿದನು.
ನನ್ನನ್ನು ಪರಿಚಯಿಸಿದ ಒಂದು ಭಾಳ ದೊಡ್ಡ ಒಂದು ಕೆಲಸ ಮಾಡಿದ್ದು ಡಾಕ್ಟರ್ SPB ಅವರು. ಈವನ್ ಯಾವುದೇ ಒಂದು ಫಂಕ್ಷನಿಗೆ ಅಟೆಂಡ್ ಮಾಡ್ಲಿಕ್ಕೆ ಹೋಗಿದ್ರೆ ಶಿವು ಸರ್ ನಮ್ಮ ಜೊತೆ ಇದ್ದಾರೆ ಅಂದರೆ ಒಂದು ಏನೋ ಒಂದು ದೊಡ್ಡ ಶಕ್ತಿ ನಮ್ಮ ಜೊತೆ ಇದೆ ಅಂತ.
ಮೂರು ಜನನೂ ನಮಗೋಸ್ಕರ, ನಮ್ಮ ವೀಕ್ಷಕರಿಗೋಸ್ಕರ. ವೀಕ್ಷಕರೇ, ಇವತ್ತು ಹೈನೋಟ್ಸ್ ಮಾಲಿಕೆಯಲ್ಲಿ ಇನ್ನೊಬ್ಬರಲ್ಲ ಇನ್ನಿಬ್ಬರು ಅತಿಥಿಗಳು ನಮ್ಮ ಜೊತೆಗಿದ್ದಾರೆ. ಅದು ನಮ್ಗೆ ಭಾಳ ಖುಷಿ ಕೊಡ್ತಾ ಇದೆ. ಪಂಡಿತ್ ಕಿರಣ್ ಗೋಡ್ಖಿಂಡಿ ಅವರು, ನಮಸ್ಕಾರ ಸರ್. ಹಾಗೂ ಚಿರಂಜೀವಿ ಷಡಜ್ ಗೋಡ್ಖಿಂಡಿ, ನಮಸ್ಕಾರಪ್ಪ.
ನಮಸ್ತೆ ಸರ್. ನಮಸ್ತೆ.
ಕಿರಣ್ ಒಬ್ಬ ಹಿರಿಯ ವಿದ್ವಾಂಸರ ಮಗನಾಗಿ, ಅಂದರೆ ಪಂಡಿತ್ ವೆಂಕಟೇಶ್ ಗೋಡ್ಖಿಂಡಿಯ ಮಗನಾಗಿ, ಪ್ರವೀಣ್ ಅವ್ರು ಹೇಳ್ತಾಯಿದ್ರು ಮೊದಲು ಕೊಳಲು ನುಡಿಸ್ತಾ ಇದ್ರಂತೆ ನೀವು, ಆಮೇಲೆ ತಬಲಕ್ಕೆ ಹೋದ್ರಿ. ಅವರು ತಬಲ ನುಡಿಸ್ತಾಯಿದ್ರು, ಕೊಳಲಿಗೆ ಬಂದರು. ಯಾಕೆ ಅದು ಚೇಂಜ್ ಆಯಿತು?
ಅದೇನೋ ಗೊತ್ತಿಲ್ಲ ಸರ್, ಆದರೆ ನನಗೆ ಅದು ತಬಲಾ ನುಡಿಸೋ ಬಗ್ಗೆ ಒಂದು ಸ್ವಲ್ಪ ಜಾಸ್ತಿ ಒಲವು.
ಓಲು.
ಅದು ನಮ್ಮ ತಂದೆಯವರು ಕಂಡುಹಿಡಿದ್ರು. ಅಂದರೆ ಇಬ್ರಿಗೂ ಅದು ಫ್ಲೂಟು, ಇಬ್ಬರು ತಬಲಾ ನುಡಿಸ್ತಾ ಇದ್ವಿ. ಬಟ್ ಇವನು ಯಾಕೋ ತಬಲಾದಲ್ಲಿ ಚೆನ್ನಾಗಿದ್ದಾನೆ, ಇವನು ಫ್ಲೂಟಲ್ಲಿ ಸ್ವರಗಳ ಜ್ಞಾನ ಜಾಸ್ತಿ ಚೆನ್ನಾಗಿದೆ, ಸೊ ನೀನು ತಬಲಾನೇ ನುಡಿಸು, ಅವನು ಫ್ಲೂಟೇ ನುಡಿಸ್ಲಿ ಅಂಥೇಳಿ ಕಂಟಿನ್ಯೂ ಮಾಡಿದರು.
ಹಾಂ
ಅದೇ ರೀತಿ ಗೋವಾದಲ್ಲಿದ್ದಾಗ ನನಗೆ ಪಂಡಿತ್ ಪ್ರಭಾಕರ್ಚಾರ್ಯ ಅವ್ರ ಹತ್ರ ತಬಲಾ ಅಭ್ಯಾಸಕ್ಕೆ ಕಳಿಸಿದರು.
ಹಾಂ,
ಸೊ ಅಲ್ಲಿಂದ ನಾನು ತಬಲಾನೇ ಮುಖ್ಯವಾಗಿ.
ಮತ್ತು ರಘುನಾಥ್ರವರಲ್ಲಿ ಮುಂದುವರ್ಸ್ಕೊಂಡು.
ಹೌದು, ಮುಂದೆ ರಘುನಾಥ್ ನಾಕೋಡ್ ಅವರಾಗಲಿ, ದೆಲ್ಲಿಯಲ್ಲಿ ಅಬ್ದುಲ್ಲಾ ಅಂತ ಹೇಳಿ ಒಬ್ಬರಿದ್ದರು.
ಹಾಂ, ಹ್ಞೂ, ಓಹೋ,
ಆಮೇಲೆ ಹೈದರಾಬಾದಲ್ಲಿ ಉಸ್ತಾದ್ ಶೇಖ್ ದಾವೂದ್ ಅವರ ಶಿಷ್ಯಂದರು BS Nandakumar ಅಂತೇಳಿ, ಅವ್ರ ಹತ್ರ ಒಂದು ಸ್ವಲ್ಪ ಅಭ್ಯಾಸ ಮಾಡಿದ್ದೆ.
ಹಾಂ, ಶೇಖ್ ದಾವೂದ್ ಅವ್ರ ಮಗನೂ ನುಡಿಸ್ತಾರೆ.
ಹೌದು.
ನನ್ನ ಅದೃಷ್ಟ, ನಾನು ಶೇಖ್ ದಾವೂದ್ ನುಡ್ಸೋದು ನೋಡಿದ್ದೆ.
ಹಾಂ.
ದುರ್ಸಾಮಯ್ಯಂಗಾರು ಮತ್ತು ನಂದಲಾಲ್ ಘೋಷ್ ಅಂತ ಪಾಂಡಿಚೇರಿಲಿ ಒಬ್ಬರಿದ್ದರು, ಅವರು ಸರೋದ್ ನುಡ್ಸೋರು.
ಹ್ಞೂ. ಸರ್ ನಂದಲಾಲ್.
ಅವ್ರ ಜುಗಲ್ಬಂದಿಗೆ ನುಡ್ಸೋಕೆ ಬಂದಿದ್ದರು.
ನಂದಲಾಲ್. ಹ್ಞೂ
ಅವಾಗ ನನಗೆ 15-16 ಅಂದರೆ ಇಷ್ಟು ದೊಡ್ಡ ಹೆಸರು ಅಂತ ನಮಗೆ ಗೊತ್ತಿರಲಿಲ್ಲ.
ಹ್ಞೂ.
ಅಂದರೆ ಆವಾಗ TV ಎಲ್ಲ ಇಲ್ವಲ್ಲ, ರೇಡಿಯೋಲಿ ಕೇಳೋದಷ್ಟೇ ನೋಡಿದ್ದೆ. ಸೊ ಅಲ್ಲಿಂದ ನೀವು ತಬಲಾದಲ್ಲಿ ಮಾಡ್ಕೊಂಬಂದ್ರಿ.
ಹೌದು.
ಇವಾಗ ವೆಂಕಟೇಶ್ ಗೋಡ್ಖಿಂಡಿ ಸಾರ್ ಅವರ ಮಗನಾಗಿ, ಪ್ರವೀಣ್ ಗೋಡ್ಖಿಂಡಿ ಅವರ ಅಣ್ಣನಾಗಿ ಏನು ಹೇಳ್ತೀರಾ?
It is very, ಅಂದರೆ ಇದು ನನ್ನ ಭಾಗ್ಯ. ಇದು ಈ ಕುಟುಂಬದಲ್ಲಿ ನಾನು ಒಬ್ಬ ಸದಸ್ಯನಾಗಿರೋದು ನನ್ನ ದೊಡ್ಡ ಭಾಗ್ಯ ಇದು. ಸಂಗೀತ ಮನೆತನ, ನಮ್ಮ ತಂದೆಯವರು ಹಾಕಿಕೊಟ್ಟಂಥ ಒಂದು ಮಾರ್ಗದರ್ಶನ, ಸಂಗೀತದ ಮಾರ್ಗದರ್ಶನ. ಇದರಲ್ಲಿ ಪ್ರವೀಣ್ ಇಷ್ಟು ಎತ್ತರಕ್ಕೆ ಬೆಳೆದಿರೋದು ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಜೊತೆಗೆ ಅವನ ಜೊತೆಗೆ ನಾನು ಸುಮಾರು ಕಾರ್ಯಕ್ರಮ ಕೊಟ್ಟು ಎಲ್ಲ ಮಾಡೋದ್ರಿಂದ ನನಗೂ ಆಮೇಲೆ
ಇಲ್ಲ, ನನಗೂ ಗೊತ್ತದು ಅಣ್ಣಂದ್ರ ಬೆಂಬಲ. ನನಗೂ ಅಷ್ಟೇ ದತ್ತನ ಬೆಂಬಲ ಭಾಳ ಇದೆ.
ಹಾಂ. ಸೊ ಅಣ್ಣ ತಮ್ಮಂದಿರು ನಾವು ಇಬ್ಬರು ಸೇರಿಕೊಂಡು ನಮ್ಮ ಸಂಗೀತವನ್ನು ಮುಂದುವರಿಸ್ಕೊಂಡು ಹೋಗೋದು.
ತುಂಬ ಸಂತೋಷದ ವಿಷಯ ಅಂದರೆ ಗುರುವಾಗಿ ಕೂಡ ತಾವು ತುಂಬ ಜನ ಶಿಷ್ಯನ ತಯಾರು ಮಾಡ್ತಿದ್ರಿ, ಆ ಸಂಜೋಗ್ ಶಾಲೆನ ನಡ್ಸ್ಕೊಂಡು ಬರ್ತಾಯಿದ್ರಿ. ಅದು ಬಹಳ ದೊಡ್ಡ ವಿಷಯ. ನಾವು ಕಲಿತು ನಾವು ನುಡಿಸಿ ದುಡ್ಡು ತೊಗೊಂಡು ಮನೆಗೆ ಹೋಗೋದು ಬೇರೆ ವಿಷಯ. ಆದರೆ ಹೇಳ್ಕೊಟ್ಟು ಅವ್ರ ಕೈಲಿ ಕಾರ್ಯಕ್ರಮ ಮಾಡಿಸಿ ಆ ಖುಷಿಲಿ ನಮ್ಮ ಖುಷಿ ನೋಡೋದು ತುಂಬ ಸಂತೋಷ ಆಗುತ್ತೆ.
ಹ್ಞೂ
ಜೊತೆಗೆ ನಮ್ಮ ತಾಳವಾದ್ಯಗಳಲ್ಲೂ ಬರ್ತಿರಲ್ಲಪ್ಪ, ಅದು ನನಗೂ ಖುಷಿ.
ಸರ್, ಅದು ನಮ್ಮ ಖುಷಿ ಅಂದರೆ ನಿಮ್ಮ ಜೊತೆಗೆ ನಾವು ನುಡಿಸೋ ಒಂದು ಭಾಗ್ಯ ನಮಗೆ ಸಿಗತ್ತೆ. ನಿಮ್ಮಿಂದ ಎಷ್ಟೋ ನಾವು ಕಲಿತೀವಿ ಅನ್ನೋದು ಒಂದು ಅವಕಾಶ ಇರುತ್ತೆ ಅದರಲ್ಲಿ.
ಅದು ಕೂಡಿ ಬಾಳೋಣ, ಕೂಡಿ ನುಡಿಸೋಣ.
ಕುಡಿ.
ತುಂಬ ತುಂಬ ಸಂತೋಷ ಆಯಿತು ಇವತ್ತು. ಒಂದು ಫ್ಯಾಮಿಲಿ ಮ್ಯೂಸಿಷಿಯನ್. ಷಡಜ್,
Sir.
ನೀನು ಡ್ರಮ್ ನುಡಿಸ್ತಾ ಇದ್ದೆ,
ಹೌದು ಸರ್.
ಕೊಳಲು ಬಂದೆ ನಾನು. ಅಫ್ಕೋರ್ಸ್ ನೀನು ಹುಟ್ಟಕ್ಕೆ ಮುಂಚೆಯಿಂದ ನಿಮ್ಮ ತಂದೆನ ಗೊತ್ತು. ಕೊಳಲೇ ಯಾಕೆ ಇಂಟ್ರೆಸ್ಟ್ ಜಾಸ್ತಿ ಆಯಿತು?
ಸರ್ ಆವಾಗ
ಇತ್ತೀಚೆಗೆ ನೀನು ಯಾವಾಗಲೂ ಡ್ರಮ್ ಫೆಸ್ಟಿವಲಿಗೆ ಡ್ರಮ್ಸ್ ನುಡ್ಸಿರೋದು ನೋಡಿದ್ದೆ, ಒಂದು 5-6 ವರ್ಷನ.
ಹೌದು ಸರ್. ನಾನು ಅಪ್ಪ ಹೇಳ್ದಾಗೆ I grew up with my grandfather. So ಅವರು ಕೊಳಲ್
ಸರೌಂಡ್ ಸಿಸ್ಟಮ್ ಮ್ಯೂಸಿಕ್.
ಹೌದೌದು, ಕಂಪ್ಲೀಟ್ ಫುಲ್ ಸರೌಂಡ್. ಸೊ ಆವಾಗ ಅದೇ ಕೊಳಲು ನುಡಿಸ್ಬೇಕು ಅನ್ನೋ ಒಂದು ಅದು ಇಂಟ್ರೆಸ್ಟ್ ಬಂತು. ಬಟ್ ನನಗೆ ಡ್ರಮ್ಸ್ ಆ ಹುಚ್ಚು ಬರೋದಕ್ಕೆ ಕಾರಣ ಲಯಲಹರಿ, ಲಯಲಾವಣ್ಯ.
ಹ್ಞೂ
ನಾನು ಎಲ್ಲ ಪರ್ಕಷನ್ಸ್ ಆ್ಯಂಡ್ ಕಾಕನ ಜೊತೆ ಇಷ್ಟು ಟೈಮ್ ಸ್ಪೆಂಡ್ ಮಾಡಿರೋದ್ರಿಂದ ಆ ರಿದಮ್ದು ಒಂದು ಅದೇನು ತುಂಬ ಎಕ್ಸೈಟ್ಮೆಂಟ್ ತುಂಬ ಇತ್ತು ರಿದಮ್ ಕೇಳಿ.
ಹಾಂ, ಈಗಲೂ ಇದೆ ನಿನ್ನ ನುಡ್ಸಾಣಿಕೆಯಲ್ಲಿ.
ಇವಾಗಲೂ ತುಂಬ ಇದೆ ಸರ್, ಇವಾಗಲೂ ತುಂಬ ಇದೆ. ಆ್ಯಂಡ್ ಅವಾಗ ಅರುಣ್ ಸರ್ ಅವ್ರನ್ನ ನೋಡಿ, ಆಮೇಲೆ ಎಲ್ಲ ಪರ್ಕಷನಿಸ್ಟ್ ಇಷ್ಟು ಜನ ಪರ್ಕಷನ್ ಒಂದೇ ಸತಿ ನೋಡಿ ಆ ಒಂದು ಸೌಂಡ್ಗೆ ನಾನು ತುಂಬ ಎಕ್ಸೈಟ್ ಆಗಿದ್ದೆ.
ಹಾಂ, ಹೌದು.
ಸೊ ಆದ್ದರಿಂದ ನಾನು ಅರೌಂಡ್ 6-7 ಇಯರ್ಸ್ಗೆ ನಾನು ಡ್ರಮ್ಸ್ ನುಡ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ಚಿಕ್ಕ ಕಿಟ್ ಇತ್ತು ಆವಾಗ. ಸೊ ಅಲ್ಲಿ ಅದರಿಂದ ಸ್ಟಾರ್ಟ್ ಮಾಡಿ ಆಮೇಲೆ ಬಾಬು ಸರ್ ಅವ್ರ ಹತ್ರ ಕಲಿಯೋಕ್ಕೆ ಶುರು ಮಾಡಿದೆ. ಸರ್ ಆ್ಯಕ್ಚುಲಿ ನಮ್ಮ ಮನೆಗೆ ಬಂದು ಹೇಳ್ಕೊಡ್ತಾಯಿದ್ರು ತುಂಬ ವರ್ಷ. ಆಮೇಲೆ ಸ್ಕೂಲಿಗೆ ನಾನು ಸ್ಕೂಲಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಅವ್ರ ಹತ್ರ ಹೋಗಿ ಅವ್ರ ಜೊತೆನೇ ಅವ್ರ ಹತ್ರನೇ ಕಲಿಯೋಕ್ಕೆ ಶುರು ಮಾಡಿದೆ. ಸೊ ಅಲ್ಲಿಂದ ನಾನು ಡ್ರಮ್ಸ್ ಕಲಿಬೇಕು ಅಂತ ತುಂಬ ಒಂದು ಆಸಕ್ತಿ ಬಂತು.
ಆಮೇಲೆ ಫ್ಲೂಟು ಅದಾಗದೇ ಬಂತು ಅಂತ ಹೇಳಿದ್ರು.
ಫ್ಲೂಟ್ ಅದು ಯಾವತ್ತೂ ಬಿಟ್ಟಿರಲಿಲ್ಲ ಸರ್. ಆ್ಯಕ್ಚುಲಿ ಫ್ಲೂಟ್ ಯಾವತ್ತೂ ಬಿಟ್ಟಿರಲಿಲ್ಲ. ಅಪ್ಪ ಯಾವಾಗೆಲ್ಲ ಊರಲ್ಲಿ ಇರ್ತಿದ್ರು ಆವಾಗ ಅಪ್ಪನ ಜೊತೆ ಪಾಠಕ್ಕೆ ನಾನು ಕೂತ್ಕೋತಾ ಇದ್ದೆ. ನಮ್ಮ ತಾತನ ಹತ್ರ ತುಂಬ ತುಂಬ ವರ್ಷ ಅವ್ರ ಜೊತೆನೇ ನಾನು ಟೈಮ್ ಸ್ಪೆಂಡ್ ಮಾಡಿದ್ರಿಂದ ಅವರು ಸ್ಯಾಟರ್ಡೆ ಸಂಡೇ ಕ್ಲಾಸ್ ಮಾಡಬೇಕಾದ್ರೆ ನಾನು ಅಲ್ಲೇ ಇರ್ತಿದ್ದೆ. ಸೊ ಹಾಗಾಗಿ ಫ್ಲೂಟ್ ಯಾವತ್ತೂ ನಾನು ಬಿಟ್ಟಿರಲಿಲ್ಲ. ಫ್ಲೂಟ್ ಯಾವತ್ತೂ ನಾನು ನುಡಿಸ್ತಾ ಇದ್ದೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಅವಾಗಿವಾಗ ಕಾನ್ಸರ್ಟ್ಸ್ ಎಲ್ಲ ಕೊಡ್ತಾ ಇದ್ದೆ ಅಪ್ಪನ ಜೊತೆ. ಸೋಲೋ ಕಾನ್ಸರ್ಟ್ ಯಾವತ್ತೂ ಕೊಟ್ಟಿರಲಿಲ್ಲ. ಹಾಗೆ 3 ಜನ್ರೇಷನ್ ಕಾನ್ಸರ್ಟ್ಸ್ ನಾನು, ಅಪ್ಪ, ನಮ್ಮ ಅಜ್ಜ ಎಲ್ಲ ಒಟ್ಟಿಗೆ ಕಾನ್ಸರ್ಟ್ ಕೊಡ್ತಾ ಇದ್ವಿ. ಬಟ್ ಫ್ಲೂಟ್ ಅದು ಹೆಂಗಂದರೆ ಒಂಥರ ಯಾವತ್ತೂ ಇದು ನುಡಿಸ್ಬೇಕು ಅಂತ ನನಗೆ ಯಾವತ್ತೂ ಬಂದಿರಲಿಲ್ಲ. ಮನೇಲಿದೆ ಅಂತ ನಾನು ಅದನ್ನು ಕಂಟಿನ್ಯೂ ಮಾಡಿಕೊಂಡು ಇತ್ತು ನನ್ನ ಜೊತೆ. ಬಟ್ ನನ್ನ ಅವಾಗಿನ ಟೈಮಲ್ಲಿ ನನಗೆ ತುಂಬ ಪ್ರೀತಿ ಇದ್ದಿದ್ದು ನನಗೆ ರಿದಮ್ ಆಸ್ಪೆಕ್ಟ್, ಡ್ರಮ್ಸ್, ಅದರಲ್ಲೂ ಡಬಲ್ ಪೆಡಲ್ಲು ಆ್ಯಂಡ್ ಮೆಟಲ್ ಮ್ಯೂಸಿಕ್ಕಲ್ಲಿ ತುಂಬ ಜಾಸ್ತಿ ಆಸಕ್ತಿ ಇತ್ತು. ಸೊ ಆ ಡ್ರಮ್ಸ್ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೆ. ಬಟ್ ಯಾವಾಗಲೂ ಒಂದು ಟೈಮಲ್ಲಿ ಫ್ಲೂಟ್ ಮೇನ್ ಅಂತ ಆಯಿತು. ಅದು ಯಾಕಾಯಿತು, ಹೆಂಗಾಯಿತು ನಂಗೆ ಗೊತ್ತಿಲ್ಲ. But flute became my main instrument, the thing I love. So ಈಗೂ ಡ್ರಮ್ಸ್ ಬಿಟ್ಟಿಲ್ಲ, ಬಟ್ ನುಡ್ಸಲ್ಲ ಅಷ್ಟೆ.
ಬಿಡು, no regrets, you made a name for yourself.
yeah,
ನಿಮ್ಮ ಅಪ್ಪನ ಹಾದಿಲೇ ಇದೆಯಾ, ಸೊ ತುಂಬ ಸಂತೋಷವಾಗುತ್ತೆ. ಅಂದರೆ ಅದೇ ದಾರೀಲಿ ನಡ್ಕೊಂಡು ಹೋಗ್ತಾ ಇದೆಯಾ.
ಹೌದು
I think you are not yet teaching.
Sir, ಕಲ್ಸ್ಕೊಡೋದು ಅಂತ
ಅಲ್ಲ, ಈಗ ಏನೇನಿಲ್ಲ, ಮುಂದೆ ಮಾಡು ಅಂತ ಅಷ್ಟೆ.
ಹೌದು, ಖಂಡಿತ. ಟೀಚಿಂಗ್ ಅನ್ನೋದು ಒಂದು ಕಮಿಟ್ಮೆಂಟು ಅದು.
ಅಲ್ಲ, ಇಟ್ಕೋಬೇಕು, ಅದು ನಮಗೂ ಹೇಳ್ಕೊಟ್ಟಿದ್ರು.
ಹೌದು.
ಆ ಕಮಿಟ್ಮೆಂಟ್ ಇದ್ದರೆ ಒಳ್ಳೆಯದು. ಏಕೆಂದರೆ ನಿನಗೆ ಬಂದಿದೆ, ಅದನ್ನು ಮುಂದುವರಿಸ್ಬೇಕು. ಆದ್ದರಿಂದ ಸೊ ತುಂಬ ಸಂತೋಷ ಆಯಿತು ಕಿರಣ್ ಆ್ಯಂಡ್ ಷಡಜ್ ಬಂದಿದ್ದಕ್ಕೆ. ಪ್ರವೀಣ್ ಅವರೇ, ಹಾಗೇ ಮುಂದುವರಿಸ್ತಾ ಖುಷಿ, ಮೂರು ಜನನೂ ಒಟ್ಟಿಗೆ ಕೂತಿದ್ದೀರಿ. ನಿಮ್ಮ ಸಂಗೀತದ ಯಾತ್ರೆಯಲ್ಲಿ ಸಾಕಷ್ಟು ವಿದೇಶ ಪ್ರವಾಸ ಮಾಡಿದ್ದೀರಿ, ಮಾಡ್ತಾಯಿದ್ದೀರಿ. ಭಾರತದಾದ್ಯಂತ ಆಗಿದೆ. ಮೇಜರ್ ಸಭೆಗಳಿರ್ಬೋದು, ಸಮ್ಮೇಳನಗಳಿರ್ಬೋದು, ವೇದಿಕೆಗಳೆಲ್ಲ ಮಾಡಿದ್ದೀರಿ. ಅದ್ರ ಬಗ್ಗೆ ಒಂದೆರಡು ಮಾತು.
ನನಗೆ ಈ ಕೆಲವು ಕನಸುಗಳಿರುತ್ತಲ್ಲ, ಅದರಲ್ಲಿ ಸವಾಯಿ ಗಂಧರ್ವ ಪುಣೆಯಲ್ಲಿ ನುಡಿಸ್ಬೇಕು ಅನ್ನೋ ಒಂದು ಭಾಳ ಎಲ್ಲ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತಗಾರರಿಗೂ, ಇವನ್ ಕರ್ನಾಟಕದಲ್ಲೂ ಅದನ್ನು ಅಲ್ಲೇ ನುಡಿಸ್ಬೇಕು ಅಂತ ಒಂದು ದೊಡ್ಡ ಆಸೆ ಇರುತ್ತೆ.
ಹೌದು, ಹೌದೌದೌದು,
ಅದು ಪಂಡಿತ್ ಭೀಮಸೇನ್ ಜೋಶಿ ಅವರು ಇದ್ದಾಗಲೇ ನಮ್ಮ ತಂದೆಯವರು ಮತ್ತು ನನ್ನ ಜುಗಲ್ಬಂದಿ ಕಾರ್ಯಕ್ರಮ ಅಲ್ಲಿ ಆಯೋಜನೆ ಆಗಿತ್ತು. ಸೊ ಹಾಗಾಗಿ ಅದು ನನ್ನ ಒಂದು ದೊಡ್ಡ ಕನಸಾಗಿತ್ತು. ಅದಾದಮೇಲೆ ಮತ್ತೆ ಒಂದು 2 ಬಾರಿ ಕೂಡ ಅಲ್ಲಿ ಮತ್ತೆ ನನಗೆ ನುಡಿಸೋ ಅವಕಾಶ ಸಿಕ್ತು. ಅದೇ ರೀತಿ ಕಲ್ಕತ್ತಾಲ್ಲಿ ನಡೆಯುವಂಥ ಒಂದು ಡೋವರ್ ಲೇನ್ ಮ್ಯೂಸಿಕ್ ಫೆಸ್ಟಿವಲ್, ಅದು ಈ ಥರ ಅನೇಕ ಕಾರ್ಯಕ್ರಮಗಳು ಇವಾಗಲೂ ನಡೀತಾ ಇದೆ. ಮೊನ್ನೆ ಕೂಡ ಒಂದು ಕೋಲ್ಕತ್ತಾಲ್ಲಿ ಕಾರ್ಯಕ್ರಮ ಆಯಿತು. ಸೊ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಕಾರ್ಯಕ್ರಮ ಸಿಕ್ಕಾಗ ಸಂತೋಷ ಆಗುತ್ತೆ. ಅದರ ಜೊತೆಗೆ ನಮ್ಮ ಕರ್ನಾಟಕದಿಂದ ಹಿಂದೂಸ್ತಾನಿ ವಾದ್ಯಗಾರರನ್ನು ಪ್ರತಿನಿಧಿಸೋದು ಆ ಜವಾಬ್ದಾರಿ ಕೂಡ ನನ್ನ ಮೇಲೆ ಇರೋದ್ರಿಂದ ಅದು ಒಂಥರ ಭಾಳ ಜವಾಬ್ದಾರಿಯುತವಾಗಿ ನಾನು ಕಾರ್ಯಕ್ರಮಗಳನ್ನ ನೀಡುವ ಒಂದು ಪ್ರಯತ್ನ ಮಾಡ್ತೀನಿ.
ಪ್ರತಿನಿಧಿಸೋದು.
ಅದೇ ರೀತಿ ವಿದೇಶಗಳಲ್ಲಿ ನಿಮ್ಮ ಜೊತೆ ಕೂಡ ನಾನು ಗಂಗಾ ಕಾವೇರಿ ಅನ್ನುವಂಥ ತಂಡದಲ್ಲಿ ನಾವು ಮಾಡಿದ್ವಿ ಅದ್ಭುತವಾಗಿ.
ಹೌದು ಹೌದೌದು
ಇವತ್ತಿನವರೆಗೂ ಅನೇಕ ಜನ ಅದನ್ನು ನೆನೆಸ್ತಾರೆ.
ಹೌದು ಅದೇ.
ಸೊ ಬೇರೆ ಬೇರೆ ತಂಡದಲ್ಲಿ ಒಬ್ಬ ಸದಸ್ಯನಾಗಿ ನಾನು ವಿದೇಶ ಪ್ರವಾಸಗಳನ್ನ ಮಾಡಿದ್ದುಂಟು. ಸೋಲೋ ಕಾರ್ಯಕ್ರಮಗಳು ಕೂಡ ಹೋಗಿದ್ದೀನಿ. ಆಮೇಲೆ ಯುರೋಪಲ್ಲಿ ಒಂದು ರಾಕ್ ಬ್ಯಾಂಡ್ ಜೊತೆ ಒಂದು ಕೊಲಾಬರೇಷನ್ ಮಾಡಿರೋದು ಉಂಟು.
ಆಮೇಲೆ ವಿಶೇಷವಾಗಿ ಕೊಳಲಿಗೆ ಅಂತ ಒಂದು ಕಡೆ ಆಗುತ್ತಲ್ಲ, ಬ್ರೆಜಿಲ್ಲ, ಅರ್ಜೆಂಟೀನಾ, ಅಲ್ಲೂ ಕೂಡ ಹೋಗಿ ಬಂದರೆ.
ಅದೇ ಅರ್ಜೆಂಟೀನಾ
ಹಾಂ
ವರ್ಲ್ಡ್ ಫ್ಲೂಟ್ ಫೆಸ್ಟಿವಲ್ ಅಂತ ಅವರು. ಸೊ ಅಲ್ಲಿ ನಾನು I am the first Indian to represent bansuri. So ಅಲ್ಲೇ ನನಗೆ ಕಾಂಟ್ರಾಬಾಸ್ ಪರಿಚಯ ಆಗಿದ್ದು ಮೊಟ್ಟ ಮೊದಲನೇ ಬಾರಿಗೆ.
ಹಾಂ,
ಸೊ ಆ ರೀತಿಯ ವಿಶೇಷವಾದ ಕೆಲವು ಜಾಗಗಳಲ್ಲಿ ವಿದೇಶಗಳಲ್ಲಿ ಹೋದಾಗ ನಾನು ಅಲ್ಲಿ ವಾದ್ಯಗಳನ್ನ ಕೂಡ ತೊಗೊಂಡು ಬರೋ ಒಂದು ಪ್ರಯತ್ನ ಮಾಡ್ತೀನಿ. ಸೊ ಏನೋ ದೇವರು ಈ ಒಂದು ದಾರಿ ತೋರಿಸ್ತಾ ಇದ್ದಾನೆ. ಶಾಸ್ತ್ರೀಯ ಸಂಗೀತ.
ಬ್ಯಾಕ್ ಪೈಪರ್ ಇದು ನಂಗೆ ಜ್ಞಾಪಕ ಇದೆ, ನಮ್ಮ ಫೋಕ್ ಎನ್ಸೆಂಬಲಲ್ಲಿ ಶೆಹನಾಯಿ ಆಗೋದು ಅದು.
ಹಾಂ, ಬ್ಯಾಕ್ ಪೈಪ್ ತಂದಿದ್ದೇನೆ, ಅದರಲ್ಲಿ ಚೆನ್ನಾಗಿ ನುಡಿಸ್ತಾ ಇದ್ವಿ. ಸೊ ಅದೇ ರೀ.
ಅದೇ ಅಡ್ಯಾಪ್ಟಬಿಲಿಟಿ ಇನ್ನಲ್ಲ.
ಹೌದು ಹೌದು.
ಸೊ ಏಕೆಂದರೆ ಆ ವಾದ್ಯ ಆ ಥರ ನುಡ್ಸಿದ್ರೆ ಈ ಸ್ಕೋಪ್ ಇರಲ್ಲ.
ಸೊ ಹೌದು
ಹಾಗೆ ಹಾಗೆ ವಿದೇಶ ಪ್ರಯಾಣಗಳು ಎಲ್ಲ ಕಡೆ ಮಾಡ್ತಾನೇ ಇದ್ದೀರಿ. ಬಹುಶಃ ಇನ್ನೊಂದು ವರ್ಷ ಹೋದರೆ ಏರ್ಪೋರ್ಟಲ್ಲೇ ಒಂದು ರೂಮ್ ಕೊಡ್ಬೋದು ನಿಮಗೆ. ನಂತರ ನಾನು ನಿಮ್ಮ ಜರ್ನಿನಲ್ಲಿ ಒಂದು ತಿರುವು ಅಂತ ಬಂದಿದೆ, ಎದೆ ತುಂಬಿ ಹಾಡಿದನು.
ಹೌದು ಸರ್,
ಹೈದರಾಬಾದ್ಗೆ ಹೋಗ್ತಿದ್ರಿ ಬರ್ತಿದ್ರಿ, ಸುಮಾರು ಜನ ನಮ್ಗೆ ಗೊತ್ತಿರೋರು.
ಹೌದು ಹೌದು,
ಅದೊಂದು ಶಬರಿಮಲೆ ಯಾತ್ರೆ ಥರ ಆಗೋದು, 3 ತಿಂಗಳಿಗೊಂದು 2 ತಿಂಗಳಿಗೊಂದು.
ಹೌದು ಹೌದು, ಖಂಡಿತ
ಮಹಾನ್ ಗಾಯಕರು, ನಾವು ಮರೆಯೋಕ್ಕಾಗಲ್ಲ ಅವ್ರನ್ನ. SPB ಅವ್ರ ಜೊತೆ ಒಡನಾಟ, ಅದನ್ನು ಹೇಳಬೇಕು ನೀವು.
ಹೌದು ಹೌದು. ಅದು ಕೂಡ ಭಾಳ ಒಂದು ವಿಶೇಷವಾದ ಒಂದು ಸಂದರ್ಭ ಅದು. ಅವರು ನಾನು ಪರಿಚಯ ಮಾಡಿಕೊಂಡಿರೋ ರೀತಿಯೇ ವಿಶೇಷ. ಅಂದರೆ ನಾನು ಜಯಶ್ರೀ ಅರವಿಂದ್ ಅವರು ಒಂದು ಕ್ಯಾಸೆಟ್ಟಿಗೆ ಕೊಳಲು ನುಡಿಸಿದ್ದೆ. ಅದು ಸುಮಾರು ಒಂದು 32 ಬಾರ್ ಬ್ರೆತ್ಲೆಸ್ ಆಗಿ ನುಡಿಸಿದ್ದೆ. ಅದು ಒಂದು ಎಲ್ಲೆಲ್ಲೋ ಹಿಂಗೆ ಹೋಗಿ ಅದು ಬಂದು ಅವ್ರ ಚರಣ ಹಾಡಬೇಕಾದ್ರೆ ಅವ್ರಿಗೂ ಒಂಥರ ಪಾಸ್ ತೊಗೊಂಡ್ರಂತೆ ಅವರು. ಯಾರು ಇದು ನುಡಿಸಿದ್ದು, ಅವ್ರ ನಂಬರ್ ಕೊಡಿ ಅಂತ ನಂಬರ್ ಇಸ್ಕೊಂಡು ಚೆನ್ನೈಯಲ್ಲಿ ವಾಯ್ಸ್ ಮಿಕ್ಸಿಂಗ್ ಸಮಯದಲ್ಲಿ ಅವ್ರು ಫೋನ್ ಮಾಡಿ ನನ್ನನ್ನು ಚಾಮುಂಡೇಶ್ವರಿಗೆ ಕರೆಸ್ಕೊಂಡ್ರು. I want to see you, I want to meet you, I have never heard something like this ಅಂತ. ಅಲ್ಲಿಂದ ನಮ್ಮ ಬಾಂಧವ್ಯ ಶುರುವಾಯಿತು. I was a huge fan of SPB.
Of course.
So ಅಲ್ಲಿಂದ ಆಮೇಲೆ ಎದೆ ತುಂಬಿ ಹಾಡುವೆನು ಮಾಡಬೇಕು ಅಂತ ETV ಕನ್ನಡದಲ್ಲಿ ಚಾನಲ್ನಲ್ಲಿ ಶುರು ಮಾಡಬೇಕು ಅಂತ ಅಂದ್ಕೊಂಡಾಗ ಅವರು ನನ್ನ ಹೆಸರು ಬರೆದು ಆ ಡೈರೆಕ್ಟರ್ನ ಕಳಿಸ್ಕೊಟ್ರು. ಈ ಪ್ರವೀಣ್ ಅಂತ ಕಾಂಟ್ಯಾಕ್ಟ್ ಮಾಡಿ ಅವರು ಆರ್ಕೆಸ್ಟ್ರಾ ಮಾಡ್ತಾರೆ ಅಂತ. ಸೊ ನಾನು ಆವಾಗ ಆಲ್ರೆಡಿ ರೆಕಾರ್ಡಿಂಗ್ ಇಂಡಸ್ಟ್ರಿಯಲ್ಲಿ ಪರಿಚಯ ಇದ್ದಿದ್ದರಿಂದ ಬೆಸ್ಟ್ ಆಫ್ ಬ್ಯಾಂಗ್ಳೂರ್ ಮ್ಯೂಸಿಷಿಯನ್ಸನ್ನು ಒಂದು ತಂಡ ಕಟ್ಕೊಂಡು ಎದೆ ತುಂಬಿ ಹಾಡುವೆನು ಅಂತ ರೆಕಾರ್ಡ್ ಮಾಡೋಕ್ಕೆ ಶುರು ಮಾಡಿದ್ವಿ. ಸೊ ಅವ್ರು ಹಾಡಿರೋ ಗೀತೆಗಳನ್ನ ರೆಕಾರ್ಡ್ ಮಾಡಿ ತಿರ್ಗಾ ಅದು ರಾಮೋಜಿ ಫಿಲ್ಮ್ ಸಿಟಿ ಹೈದರಾಬಾದಲ್ಲಿ ಶೂಟ್ ಮಾಡ್ತಾಯಿದ್ವಿ. ಸೊ ಆ ರೀತಿ ಆ ಎದೆ ತುಂಬಿ ಹಾಡುವೆನು ನಮ್ಮ ಒಡನಾಟ ಶುರುವಾಯಿತು. ಅದಾದಮೇಲೆ ಇಲ್ಲಿ ಕಾಂಪಿಟೇಷನ್ ಥರ ಶುರು ಮಾಡಿದ್ರು. ಅದರಲ್ಲಿ ನಾನು ಬರೀ ಫ್ಲೂಟಿಸ್ಟಾಗಿ ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ದೆ. ಮತ್ತು ಈ ಮಕ್ಕಳ ಸೆಲೆಕ್ಷನ್ನಲ್ಲಿ ಕೂಡ ಸ್ವಲ್ಪ ನಂದು ಒಂದು ಚಿಕ್ಕ ರೋಲ್ ಇತ್ತು. So but one point of time ಆದಮೇಲೆ ನಾನು ನನಗೆ ಸಾಕು ಅನಿಸ್ತದು ಎಲೆಕ್ಟ್ರಾನಿಕ್ ಮೀಡಿಯಾಯಿಂದ. ಅಂದರೆ ಆ film orchestra, being part of orchestra ಸಾಕಾಯಿತು.
ಹೌದು
So then I came out and I started Ragaranjani ETV ಕನ್ನಡಗೆ. ತಾವು ಎಲ್ಲರೂ ಅದಕ್ಕೆ ನೀವು ಬಂದಿದ್ರಿ.
ಹೌದು.
ಸೊ ರಾಗ ಆಧಾರಿತ ಒಂದು ಎಪಿಸೋಡ್ಗಳನ್ನ ಅದರಲ್ಲಿ ಮಾಡಿದ್ವಿ. ಅದರಲ್ಲಿ ಕೂಡ SPB ಸರನ್ನು ನಾವು ಇನ್ವೈಟ್ ಮಾಡಿ ಅವ್ರ ಜೊತೆ ಒಂದು ಜುಗಲ್ಬಂದಿ ವಿತ್ ಹೋಲ್ ಆರ್ಕೆಸ್ಟ್ರಾ ಒಂದು ಮಾಡಿದ್ವಿ.
ನೀ ಮೀಟಿದ ಸ್ವರವೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಇಂದೇತಕು ನಾನಿನ್ನಲ್ಲಿ ಬೆರೆವಂಥ ಮನಸಾಗಿದೆ. ಈ ಬಂಧನ ಬಹುಜನ್ಮದ ಕಥೆಯೆಂದು ಮನ ಹೇಳಿದೆ. ಈ ಬಂಧನ ಬಹುಜನ್ಮದ ಕಥೆಯೆಂದು ಮನ ಹೇಳಿದೆ.
ನಾನು ಯಾವತ್ತೂ ಹೇಳೋದು, ನಾನು ಕೊಳಲು ಕಲ್ತಿದ್ದು ನಮ್ಮ ತಂದೆ ಪಂಡಿತ್ ವೆಂಕಟೇಶ್ ಗೋಡ್ಖಿಂಡಿಯವ್ರ ಹತ್ರ, ಲಯಕಾರಿ ಅಭ್ಯಾಸ ಮಾಡಿದ್ದು ಶಿವು ಸರ್ ಹತ್ರ, ವಿದ್ವಾನ್ ಆನೂರ್ ಅನಂತ್ ಕೃಷ್ಣ ಶರ್ಮರ ಹತ್ರ. ಬಟ್ ಇದಲ್ಲದೆ ನನ್ನ ಜೀವನದಲ್ಲಿ ಡಾಕ್ಟರ್ SP Balasubrahmanyam ಹಾಗೆ ಕದ್ರಿ ಗೋಪಾಲನಾಥ್ ಅವರು, ಇವರು ಕೂಡ ನಾನು ಗುರುಸ್ಥಾನದಲ್ಲಿ ಇಡ್ತೀನಿ. ಯಾಕೆಂದರೆ ಅವರು ಒಂದು ಮಾರಲ್ ಸಪೋರ್ಟಾಗಿ, ಒಂದು ಅಂದರೆ ಮುಕ್ತವಾಗಿ ಅವರು ನನ್ನನ್ನು ಜನಕ್ಕೆ ಪರಿಚಯಿಸಿದರು. ಎಸ್ಪೆಷಲಿ ಕದ್ರಿ ಅವರು ಕೂಡ ಫಸ್ಟ್ ಆಲ್ಬಮ್ ಮಾಡಬೇಕಾದ್ರೆ ಅವ್ರಿಗೆ ಅವಶ್ಯಕತೆ ಇರಲಿಲ್ಲ, ಅವರು ಅವಾಗಲೇ ದೊಡ್ಡ ದೊಡ್ಡ ಮ್ಯೂಸಿಷಿಯನ್ಸ್ ಜೊತೆ ನುಡಿಸ್ತಾ ಇದ್ರು.
ಹೌದು ಹ್ಞೂ
ಆದರೂ ಆ ಆಲ್ಬಮ್ಗೋಸ್ಕರ ನನಗೂ ನನ್ನ ಜೊತೆ ನುಡ್ಸೋಕೆ ಒಪ್ಕೊಂಡಿರೋದ್ರಿಂದ, ಜೊತೆಗೆ ಎದೆ ತುಂಬಿ ಹಾಡುವೆನು ನನಗೆ SPB sir ಅದನ್ನು ನೀವು ಮಾಡಿ ಅಂತ ಕೊಟ್ಟಿದ್ದರಿಂದ, ಆಮೇಲೆ ಅದರಲ್ಲಿ ನಿಮಗೆಲ್ಲ ಜ್ಞಾಪಕ ಇರ್ಬೋದು, ಆ ಪ್ರತಿ ಎಪಿಸೋಡಲ್ಲೂ ಪಂಡಿತ್ಜಿ which raga is this ಅಂತ ಈ ಥರ ಪ್ರಶ್ನೆಗಳನ್ನೆಲ್ಲ ಕೇಳಿ ಜನರಿಗೆ ಮನೆ ಮನೆಗೆ ನನ್ನನ್ನು ಪರಿಚಯಿಸಿದ ಒಂದು ಬಹಳ ದೊಡ್ಡ ಒಂದು ಕೆಲಸ ಮಾಡಿದರು ಡಾಕ್ಟರ್ SPB ಅವರು.
ಹೌದು
ಹಾಗಾಗಿ ಅವ್ರಿಗೆ ಯಾವತ್ತೂ ನಾನು ಚಿರಋಣಿ. ಈ ಎಲ್ಲ ಗುರುವರ್ಯರಿಂದನೇ, ಗುರುಗಳ ಆಶೀರ್ವಾದದಿಂದನೇ ನಾನು ಇವತ್ತು ಇಲ್ಲಿಗೆ ಬಂದಿರೋದು.
ಹೌದು.
ಶಿವ ಸರ್ ಅವ್ರ ಕಾಂಟ್ರಿಬ್ಯೂಷನ್ ನಮ್ಮೆಲ್ಲರ ಜೀವನದಲ್ಲೂ ಬಹಳ ಒಂದು ದೊಡ್ಡ ಪಾತ್ರ. ಅವರ ಒಂದು ಮಾರ್ಗದರ್ಶನನೇ ಅದು. ಈಗ ಆ್ಯಸ್ ಅ ಸಂಘಟಕರು ಕೂಡ ಏನು ನಾವು ಕಾರ್ಯಕ್ರಮಗಳನ್ನ ಹೇಗೆ ಆರ್ಗನೈಸ್ ಮಾಡಬೇಕು, ಒಂದು ಯಾತ್ರೆ, ಒಂದು ಜರ್ನಿ ಮಾಡಬೇಕಂದ್ರೂ ಒಂದು ಊರಿಂದ ಬೇರೆ ಊರಿಗೆ ಅದನ್ನು ಎಂಜಾಯ್ ಮಾಡಿಕೊಂಡು ಸುಗಮವಾಗಿ ಅದರಲ್ಲಿ ಮ್ಯೂಸಿಕಲ್ ಆಗಿ ಹೇಗೆ ನಡ್ಕೊಂಡು ಹೋಗ್ಬೇಕು. ನಾವು ವಿದೇಶ ಪ್ರವಾಸಗಳು ಮಾಡಬೇಕಾದ್ರೂ ನಮ್ಗೆ ಯಾವತ್ತೂ ಸುಸ್ತಾಗ್ತಾ ಇರಲಿಲ್ಲ. ಅಥವಾ ರೆಕಾರ್ಡಿಂಗಲ್ಲಿದ್ದರೂ ಶಿವು ಸರ್ ಇದ್ದರೆ ಇವತ್ತಿಗೂ ಹೇಳ್ತೀನಿ, ನಾವು ಎಲ್ಲೇ ಹೋದ್ರೂ ಈವನ್ ಯಾವುದೇ ಒಂದು ಫಂಕ್ಷನಿಗೆ ಅಟೆಂಡ್ ಮಾಡ್ಲಿಕ್ಕೆ ಹೋಗಿದ್ರೆ ಶಿವು ಸರ್ ನಮ್ಮ ಜೊತೆ ಇದ್ದಾರೆ ಅಂದರೆ ಒಂದು ಏನೋ ಒಂದು ದೊಡ್ಡ ಶಕ್ತಿ ನಮ್ಮ ಜೊತೆ ಇದೆ ಅಂತ. ಯಾಕಂದರೆ it's humour ಇರುತ್ತೆ, ಅದರಲ್ಲಿ ಎಷ್ಟೊಂದು ವಿಷಯಗಳು ಕಲಿಯೋದಿರುತ್ತೆ, ಅವ್ರ ಪಾಸ್ಟ್ ಎಕ್ಸ್ಪೀರಿಯನ್ಸಸ್ ಕೇಳೋದಕ್ಕೆ. So it's a wonderful feeling. ಈ ಇವರೆಲ್ಲ ಇವ್ರ ಜೊತೆಗೆ ನಾವಿರೋದ್ರಿಂದ ನಮ್ಮ ಒಂದು ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ.
ಹಾಗೆ ನೀವು ಅರಸ್ಕೊಂಡು ಹೋಗಲಿಲ್ಲ. ಇಷ್ಟೊಂದು ಪ್ರಶಸ್ತಿಗಳು ನಿಮ್ಮದು. ಸುರಮಣಿ ಮೊದಲು ಬಂತು, ಅನಂತರದಲ್ಲಿ ಚೌಡಯ್ಯ ಪ್ರಶಸ್ತಿ ಬಂತು, ಶೃಂಗೇರಿ ಆಸ್ಥಾನ ವಿದ್ವಾನ್ ಆದ್ರಿ, ಕಂಚಿನೂ ಆದ್ರಿ, ಆವನಿ, ಹೀಗೆ ಸುಮಾರು ನಿಮ್ಗೆ ಬಂದಿದೆ. ಅದ್ರ ಬಗ್ಗೆ.
ಸರ್, ಒಂದೇ ವಾಕ್ಯದಲ್ಲಿ ಹೇಳ್ಬೇಕಂದ್ರೆ ಏನೇನು ಪ್ರಶಸ್ತಿಗಳು ಬಂದಿದೆ, ಇವಾಗ ನನ್ನ ಬೇರು ಮತ್ತು ವಿಮುಕ್ತಿ ಎರಡು ಚಲನಚಿತ್ರಗಳಿಗೆ ರಾಷ್ಟ್ರ ಪ್ರಶಸ್ತಿ ಕೂಡ ಬಂದಿದೆ.
ಹೌದು,
ಅದನ್ನು ನಾನು ಪ್ರತಿಭಾ ಪಾಟೀಲ್ ಅವರ ಹತ್ರ ನಾನು ಸ್ವೀಕಾರ ಮಾಡಿರೋದೂ ಇದೆ. ಇದೆಲ್ಲ ಏನೇ ಆದ್ರೂ ನಾನು ವೈಯಕ್ತಿಕವಾಗಿ ನಾನು ನಂಬೋದೇನೆಂದರೆ ಇದಷ್ಟು ನಮ್ಮ ತಂದೆಗೆ ಸಲ್ಲಬೇಕಾಗಿರೋದು. ಅವ್ರ ಪರವಾಗಿ ನಾನು ಸ್ವೀಕಾರ ಮಾಡ್ತಾ ಇದ್ದೇನೆ ಅನ್ನೋದೇ ಒಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಕರೆಕ್ಟ್. ಒಂದು ಫೋರ್ಸ್ ಬಿಹೈಂಡ್ you.
ಹೌದು, ಖಂಡಿತ.
Correct correct. ತುಂಬ ಅಂದರೆ ಸಂತೋಷ ಆಯಿತು ಇವತ್ತು. ನನಗೆ ಬಹಳ ಬೇಕಾದ, ಎಲ್ಲರೂ ಬೇಕಾದಂಥ ವ್ಯಕ್ತಿಗಳೇ, ಆದರೆ ನಮ್ಮ ಒಡನಾಟ, ನಾವು ವಾರಕ್ಕೊಂದು ಸತಿ ಫೋನ್ ಮಾಡೋದು, ಅಂಥವ್ರನ್ನ ಸಂದರ್ಶನ ಮಾಡಿದೆ. ಜೊತೆಗೆ ಅಣ್ಣ ಕಿರಣ್ ಗೋಡ್ಖಿಂಡಿ, ಮಗ ಷಡಜು, ಬಹುಶಃ ಸುರಿಲಿನೂ ಬರ್ತಿದ್ಲೇನೋ, ಸ್ಕೂಲ್ ಕಾರಣದಿಂದ ನಾನು ಕರೀಲಿಲ್ಲ.
<laughs> ಸ್ಕೂಲು ಬಿಸಿ. ಹೌದು.
ತುಂಬ ಸಂತೋಷ ಆಯಿತು. ನೀವು ಮೂರು ಜನನೂ ನಮಗೋಸ್ಕರ, ನಮ್ಮ ವೀಕ್ಷಕರಿಗೋಸ್ಕರ ಒಂದು 3, 4, 5 ನಿಮಿಷ ನುಡಿಸಿದ್ರೆ ಚೆನ್ನಾಗಿರುತ್ತೆ.
ವೀಕ್ಷಕರೇ, ಕೇಳಿದ್ರಲ್ಲ, ಎಷ್ಟೊತ್ತು ಬೇಕಾದ್ರೂ ಕೇಳುವಂತಹ ಸಂಗೀತ ಇವರೆಲ್ಲರದು. ಆದರೆ ಯಾವುದಕ್ಕಾದರೂ ಒಂದು ಒಳ್ಳೆಯದಕ್ಕೆ ಒಂದು ಕೊನೆ ಅಂತಿರಬೇಕು. ಇವತ್ತಿನ ಈ ಸಂದರ್ಶನ ಪಂಡಿತ್ ಪ್ರವೀಣ್ ಗೋಡ್ಖಿಂಡಿ ಅವರು, ಒಂಥರ ಅವ್ರ ಜೊತೆ ಸೇರಿದ ಪಂಡಿತ್ ಕಿರಣ್ ಗೋಡ್ಖಿಂಡಿ, ಚಿರಂಜೀವಿ ಷಡಜ್ ಇವ್ರನ್ನೆಲ್ಲ ಮಾತಾಡಿಸಿ ನುಡಿಸಿ ನಮಗೆಲ್ಲ ತುಂಬ ಸಂತೋಷವಾಗಿದೆ. ಹೈ ನೋಟ್ಸ್ ನಮ್ಮ ಉದ್ದೇಶನೇ ಈ ಕಾರ್ಯಕ್ರಮದಲ್ಲಿ ಸಾಧಕರನ್ನ, ಅಂದರೆ ಅದರಲ್ಲೂ ಶಾಸ್ತ್ರೀಯ ಸಂಗೀತದ ಸಾಧಕರನ್ನ ಪರಿಚಯಿಸಬೇಕು ಅಂತ. ತಾವೆಲ್ಲರೂ ಸಬ್ಸ್ಕ್ರೈಬ್ ಆಗಿ ಮತ್ತೊಮ್ಮೆ ಈ ಮೂರು ಜನ ಕಲಾವಿದರಿಗೂ hosadigantha digital ಹಾಗೂ anoorananthakrishnasharma ಫೌಂಡೇಶನ್ ಪರವಾಗಿ ನಾನು ಕೃತಜ್ಞತಾಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೀನಿ. ಹೀಗೆ ನೋಡ್ತಾ ಇರಿ, ಮುಂದೆನೂ ಕೂಡ ಇನ್ನೂ ಹಲವಾರು ವಿದ್ವಾಂಸರನ್ನು, ವಿದೂಷಿಯರನ್ನ ಪರಿಚಯ ಮಾಡುವಂಥ ಕಾರ್ಯಕ್ರಮ ನಮ್ಮದಾಗಿರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.